ನಮಸ್ಕಾರ ವೀಕ್ಷಕರೇ, ಸ್ವಾಮಿಯೇ ಶರಣಮಯ್ಯಪ್ಪ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹೊಗಳಗೆರೆ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳಿಂದ ವಿಶೇಷವಾದಂತಹ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳಿಂದ ಕನ್ಯಪೂಜೆ, ಗಂಟೆ ಪೂಜೆ, ಕತ್ತಿ ಪೂಜೆ, ನವಗ್ರಹ ಪೂಜೆ ಮತ್ತು ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ಅಗ್ನಿಕುಂಡ ಪ್ರವೇಶ ಮತ್ತು ಬಂದಿರುವ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಮುಡಿಯನೂರಿನ ಮುಖ್ಯ ಗುರುಸ್ವಾಮಿಗಳಾದ ಶಂಕರಾಚಾರ್ಯ ಸ್ವಾಮಿ ಮತ್ತು ಹೊಗಳಗೆರೆಯ ಆಂಜಪ್ಪ ಸ್ವಾಮಿ, ಸಾಕಪ್ಪ ಸ್ವಾಮಿ, ಸುರೇಶ್ ಸ್ವಾಮಿ ಮತ್ತು ರವೀಂದ್ರ ಬಾಬು ಸ್ವಾಮಿ, ಜಿ ವೆಂಕಟೇಶ್ ಸ್ವಾಮಿ, ಸಂತೋಷ್ ಸ್ವಾಮಿ ಮತ್ತು ಇನ್ನೂ ಹಲವಾರು ಅಯ್ಯಪ್ಪ ಸ್ವಾಮಿ ಮಾಲಧಾರಿಗಳಿಂದ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು.
ಒಂದು ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿತ್ತು ಅಂತ ನಮ್ಮ ಮನಸ್ಸಿಗೆ ಅನಿಸ್ತಾ ಇದೆ. ಅದು ಇಲ್ಲಿಗೆ ಬಂದಿರತಕ್ಕಂತ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಮತ್ತು ಅಯ್ಯಪ್ಪ ಭಕ್ತಾದಿಗಳು, ನೀವು ಹೇಳ್ಬೇಕಾದಂತ ಮಾತು, ನಿಮ್ಮನ್ನು ಕೇಳಿದ್ರೆ ಈ ಮಾತು ಹೇಳ್ತಾ ಇದ್ದೀವಿ. ಯಾಕೆ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ, ಈ ಒಂದು ಗ್ರಾಮಕ್ಕೆ ನಾನು ಮೂರು ವರ್ಷದಿಂದ ಬರ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ. ಈ ಒಂದು ಪೂಜಾ
ಸ್ವಾಮಿಗೆ ಅಭಿಷೇಕಂ, ಸ್ವಾಮಿಗೆ ಅಭಿಷೇಕಂ, ಸ್ವಾಮಿಗೆ ಅಭಿಷೇಕಂ, ಸ್ವಾಮಿಗೆ ಅಭಿಷೇಕಂ, ಸ್ವಾಮಿಗೆ ಸ್ವಾಮಿಯೇ ಅಯ್ಯಪ್ಪ ಅಭಿಷೇಕ.
ನೆಯ್ಯಭಿಷೇಕಂ ಸ್ವಾಮಿಗೆ, ನೆಯ್ಯಭಿಷೇಕ ಸ್ವಾಮಿಗೆ, ತೇನಭಿಷೇಕಂ ಸ್ವಾಮಿಗೆ, ತೇನಭಿಷೇಕ ದ್ರಾಕ್ಷಾಭಿಷೇಕಂ ಸ್ವಾಮಿಗೆ, ಸ್ವಾಮಿಯೇ.
ದ್ರಾಕ್ಷಿ.
ಸ್ವಾಮಿಯಪ್ಪ ಶರಣಾಮಪ್ಪ, ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ, ಸ್ವಾಮಿ ಪಾದಂ ಸ್ವಾಮಿ ಪಾದಂ ಅಯ್ಯಪ್ಪ ಪಾದಂ ಸ್ವಾಮಿ ಪಾದಂ ಸ್ವಾಮಿಯೇ ಅಯ್ಯಪ್ಪ ಅಪ್ಪ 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 ಕರುಣಿಸಪ್ಪ.
ಸ್ವಾಮಿಗೆ ಸಕರಾಭಿಷೇಕಂ ಸ್ವಾಮಿಗೆ, ಸಕರಾಭಿಷೇಕಂ ಸ್ವಾಮಿಗೆ, ಸಕರಾಭಿಷೇಕಂ ಸ್ವಾಮಿಗೆ, ಸಕರಾಭಿಷೇಕಂ ಸ್ವಾಮಿಗೆ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಅಭಿಷೇಕಂ ಸ್ವಾಮಿಗೆ, ಕರ್ಪೂರಾಭಿಷೇಕಂ పంచఫలాభిషేకం స్వామిಗೆ, పంచఫలాభిషేకం స్వామిಗೆ, అభిషేకం స్వామిಗೆ, పన్నీరాభిషేకం స్వామిಗೆ, పన్నీరా స్వామిಗೆ, త్రినేత్ర నీరాభిషేకం స్వామిಗೆ, త్రినేత్ర
తిరుపడి శరణ
ಸ್ವಾಮಿ ಪೊನ್ನಯ್ಯಪ್ಪ
ಪೊನ್ನಯ್ಯಪ್ಪ
ಸ್ವಾಮಿ ಶರಣಂ ಶರಣ ಪೊನ್ನಯ್ಯಪ್ಪ.
తిరుపడి శరణ పొన్నయ్యప్ప
ಸ್ವಾಮಿ ಪೊನ್ನಯ್ಯಪ್ಪ
పొన్నయ్యప్ప
ಸ್ವಾಮಿ ಶರಣಂ ಶರಣ ಪೊನ್ನಯ್ಯಪ್ಪ. పుష్పాభిషేక ప్రియనే, పుష్పాభిషేక శుద్ధోదక స్నాన ప్రియనే, శుద్ధోదక స్నాన ప్రియనే, శుద్ధోదక స్నాన ప్రియనే. మంగళం దత్తేత్రాయ మంగళం
రాజరామ మంగళం రామకృష్ణ మంగళం,
రాజరామ మంగళం రామకృష్ణ మంగళం,
అయ్యప్ప మంగళం మణికంఠ మంగళం,
అయ్యప్ప మంగళం మణికంఠ మంగళం.
ಆಯ್ತಾ? ಕೊಟ್ಟಿದ್ದೀರಾ ಎಲ್ರಿಗೂ?
ಯಾಕೆ ಹಂಗೆ ಎತ್ಕೊಟ್ಬಿಟ್ರೆ
ಹಾ, ಸಾಕ್ ಬಿಡ. ಸಮಯ ತುಂಬಾ ಹಾಕ್ಬೇಡ, ಸಮಯ ತುಂಬಾ ಹಾಕ್ಬೇಡ,
ಸೋದಿಕ್ ಬೇಡ ಇನ್ನ.
ಸಾಕು. ಏಯ್ ದೀದಾಕೆ ಸಮಯ.
ಎತ್ತದು.
ನಾವು
ರಾಮಸ್ವಾಮಿ ಎತ್ತಸ್ವಾಮಿ.
ನಾನು ನಲವತ್ತೆಂಟು ವರ್ಷದಿಂದ ಈ ಕಾರ್ಯಕ್ರಮ ನೆರವೇರಿಸ್ತಾ ಇದ್ದೀನಿ. ಈ ಆ, ಈ ಹೊಗಳಗೆರೆ ಗ್ರಾಮದಲ್ಲಿ ನಮ್ಮ ಶಿಷ್ಯರಾದಂಥವರು ಚೆನ್ನಾಗಿ ನನ್ನ ಹೆಸರು ಹೇಳ್ಕೊಂಡು ಸಹಕರಿಸ್ತಾ ಇದ್ದಾರೆ. ಈ ಪೂಜೆಗೆ ಯಶಸ್ವಿ ಮಾಡ್ತಾ ಇದ್ದಾರೆ. ನನಗೂ ತುಂಬ ಸಂತೋಷವಾಗ್ತಾ ಇದೆ. ಈ ಪೂಜೆ ಶಾಶ್ವತವಾಗಿ ಹಿಂಗೆ ನಡೀಲಿ ಅಂತ ನಾನು ಮತ್ತು ನಾನು ಬಿಡ್ತಾ ಇದ್ದೀನಿ.
ಆ ದೇವರಲ್ಲಿ ನಿಮ್ಮ ಒಂದು ಪ್ರಾರ್ಥನೆ, ಆ ಅಯ್ಯಪ್ಪನಲ್ಲಿ.
ಹಾಂ.
ಸ್ವಾಮಿ ಶರಣಮಯ್ಯಪ್ಪ. ಇಲ್ಲಿ ನಮ್ಮ ಸಾಕಪ್ಪ ಸ್ವಾಮಿ ನಮ್ಗೆ ಹಿರಿಯರಾಗಿರ್ತಕ್ಕಂಥ ಗುರುಸ್ವಾಮಿ ಅವರು ಹೇಳ್ದಂಗೆ ಸುಮಾರು ಅಂದ್ರೆ ಮೂವತ್ತು ವರ್ಷದ ಮುಂದೆ ಹಿಂದೆ ಶಾಸ್ತ್ರಿ ಗುರುಸ್ವಾಮಿ ಅನ್ನೋರು ನಮ್ಮ ಗ್ರಾಮಕ್ಕೆ, ಉಲ್ಗೆರೆ ಗ್ರಾಮಕ್ಕೆ ಅಯ್ಯಪ್ಪ ಮಾಲಾಧಾರಣ ಹಾಕೋದಕ್ಕೆ ಬಂದಿರ್ತಕ್ಕಂಥ ಗುರುಸ್ವಾಮಿ ಅವರು ದೈವ ದೇವಾಧೀನ ಆಗಿದ್ದಾರೆ, ಈಗ ಸ್ವರ್ಗದ ಇಲ್ಲ. ಆದ್ರೆ ಅವ್ರ ಹೆಸರು ಇವತ್ತಾಗ್ಲಿ ನಮ್ಮ ಉಲ್ಗೆರೆಯಲ್ಲಿ ಒಂದು ಶಾಶ್ವತವಾಗಿ ನಿಂತಿರ್ತಕ್ಕಂಥ ಒಂದು ಆ ಅಯ್ಯಪ್ಪನ ಶಕ್ತಿ ಇಲ್ಲಿ ಕಾಣಿದೆ. ನಮ್ಮ ಉಲ್ಗೆರೆ ಯಾವ ರೀತಿ ಕಾಣಿದೆ ಅನ್ನೋ ಒಂದು ವಿಷಯ ಹೇಳ್ತೀನಂದ್ರೆ, ಇವತ್ತು ನಮ್ಮ ದೋಬಿ ಆಂಜಲಪ್ಪ ಅಂತ ಇದ್ದಾರೆ. ಯಾಕಂದ್ರೆ ಸ್ವಾಮಿಗಳಿಗೆ ವಿಚಾರ ಗೊತ್ತಾಗಬೇಕು. ಇದೇ ತರ ಮಾಲೆ ಹಾಕಿದ್ರೆಲ್ಲ ಇಲ್ಲ ಕೂಲಿ ಕೆಲ್ಸಕ್ಕೆ ಹೋಗಿದ್ರೆ ಅಲ್ಲಿ ನಾಗರಾವು, ಆ ಸ್ವಾಮಿ ನಾಗರಾವು ಬಂದು ಕಲ್ಲುಗಳದ್ದು ಇದ್ರೆ ಆಚೆ ಬಂದ್ರೆ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಹೊಡಿಬಾರ್ದು ಹೊಡಿಬಾರ್ದು ಅಂತ ಕೇಳಿದಾಗ ಆ ಅಗಸರು ಆಂಜಲಪ್ಪ ಅನ್ನೋರು ಬದುಕಿದ್ದಾನೀಗ. ಆ ಬದುಕಿಸಿದ್ದೇ ನಮ್ಮ ಭಗವಂತ ಕಲಿಪುರುಷ ಅಯ್ಯಪ್ಪ ಸ್ವಾಮಿನೇ ಬದುಕಿಸಿದ್ರು ಆತನ. ಇದು ಈಗಲೂ ಇದಾನೆ, ಬೇಕಾದ್ರೆ ಅದನ್ನ ನೀವು ವಿಡಿಯೋ ಮಾಡ್ಬೋದು, ಕೇಳ ಕೇಳ್ಬೋದು. ಅಂತ ಪರಿಸ್ಥಿತಿಯಲ್ಲಿ ನಮ್ಮ ಅಯ್ಯಪ್ಪ ಸ್ವಾಮಿಗಳು ಹೊಡಿಬಾರ್ದು ಆ ನಾಗರಾವನ್ನ ಅಂದಿದ್ದಕ್ಕೆ, ನೀವೇನ್ ಮಹಾ ದೇವ್ರ, ನೀವೇನ್ ಅಯ್ಯಪ್ಪ ಸ್ವಾಮಿಗಳು ದೇವ್ರಲ್ಲ, ನೀವು ಏನಾಗತ್ತ ಹೊಡೆದ್ರೆ ಅಂತ ಹೇಳ್ಬಿಟ್ಟು ಹೊಡೆದು ಸಾಯಿಸ್ಬಿಟ್ಟ. ಅಷ್ಟೇ, ಹೊಡೆದಿದ್ದ ಆತ ಮನೆಗೆ ಬಂದಿರೋದಷ್ಟೇ. ಆತ ಎದ್ದು ಹೇಳಿಲ್ಲ, ಯಾರಿಗ್ ಗೊತ್ತಿಲ್ಲ, ಮನೆಯಲ್ಲೇ ಮುದ್ರಕೊಂಡ್ಬಿಟ್ಟವ್ರು, ಮಾತಾಡಕ್ಕಿಲ್ಲ ಏನಿಲ್ಲ, ಸುಸ್ತಾಗ್ಬಿಟ್ಟಿದೆ, ಇನ್ನು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದ ಪರಿಸ್ಥಿತಿಯಲ್ಲಿ ಯಾರೋ ಬಂದು ನಿಂಗೆ ಹೇಳ್ತಾರೆ, ನಿಮ್ಮ ಅಯ್ಯಪ್ಪ ಸ್ವಾಮಿಗಳಲ್ಲಿದ್ರೆ ಆ ನಾಗರಾವ್ ಹೊಡೆದ್ರಂತೆ, ಈ ರೀತಿ ಅವಾಗ ನಿಂಗೆ ಆಗ್ಬಿಟ್ಟಿದೆ ಅಂತ ಬಂದು ಸನ್ನಿಧಾನ ಹತ್ರ ಹೇಳ್ತಾರೆ. ಆ ಹೇಳ್ದಾಗ ಏನಾಗುತ್ತೆ, ನಾವು ಮತ್ತೆ ನಮ್ಮ ಗುರುಸ್ವಾಮಿ ಕರೆಸ್ತೀವಿ. ಅದೇ ಇಲ್ಲಿ ಗೋಪಾಲ್ ಗೌಡ ಅಂತ ಒಬ್ರಿಗೆ ಅವ್ರ ಜಮೀನಲ್ಲಿ ಹಾವು ಕಾಣಿಸಿರೋದು. ಆ ಗೋಪಾಲ್ ಗೌಡ ಅವ್ರ ಜಮೀನಲ್ಲಿ ಬಂದು ಆ ಜಮೀನ ಆ ಕಡೆ ಬರ್ತಾ ಇದ್ದಾನೆ, ಇದೇ ಸನ್ನಿಧಾನದಲ್ಲಿ. ಆ ಸನ್ನಿಧಾನ ಇದು, ಈ ಸನ್ನಿಧಾನ ಮುಂದೆ ಬರ್ತಾ ಇದ್ರೆ ಆತ ಇದ್ಕೊಂಡು ಮೈ ಮೇಲೆ ಬಂದ್ಬಿಡ್ತಾ ಗೋಪಾಲ ಗೋಪಾಲ್ ಗೌಡನಿಗೆ. ಆತನು ಸತ್ತೋಗಿದ್ದಾನೆ. ಆತ ಬಂದು ಏನು ಏನ್ ಸ್ವಾಮಿ ಹಿಂಗ್ ಆಗಿದೆ ಅಂದ್ರೆ, ಆ ಸ್ವಾಮಿ ಎತ್ಕೊಂಡ್ ಬಂದಿದ್ವಿ ಅಗಸರ ಆಂಜಲಪ್ಪನ ಎತ್ಕೊಂಡ್ ಬಂದ್ರೆ ಟ್ರ್ಯಾಕ್ಟರ್ಗೆ ಹಾಕೊಂಡು ಇಲ್ಲಿ ಬಂದ್ರೆ ಆ ಸ್ವಾಮಿಗೆ ಏನಾಗೈತೆ ಗೊತ್ತಾ, సన్నిధానంలోకి వచ్చి ఇది చేసి అయ్యప్ప ఒప్పుకుంటే జన్మిస్తాడు, లేకుంటే మరణిస్తాడు ಅಂತ ಅವತ್ತೊಂದು ಮಾತು ಹೇಳ್ದ ಮೈ ಮೇಲೆ ಬಂದು ಆ ಗೋಪಾಲ್ ಗೌಡ. ಯಾಕಂದ್ರೆ ನೀವು ಚಿಕ್ಕ ಮಕ್ಳಿಗೆ ಗೊತ್ತಿಲ್ಲ ಅನ್ಸದೆ ಆ ವಿಷಯ ಹೇಳ್ತಾ ಇದ್ರೆ ಅಯ್ಯಪ್ಪನ ಶಕ್ತಿ ಏನು ಅಂತ. ಆ ಪ್ರಭಾವಕ್ಕೋಸ್ಕರ ನಾವು ಯಾವತ್ತು ಇವತ್ತು ನಾವು ಯಾಕೆ ಭಯ ಪಡ್ತೀವಿ ಅಂದ್ರೆ, ನೀವು ಕೆಲವೊಂದು ಅದು ಇದು ತಲಾಟೆ ಅವೇ ಮಾಡಿದ್ರೆ ನಾವು ಸುಮ್ಮನೆ ಇದ್ಬಿಡೋದು. ಯಾಕಂದ್ರೆ ಭಯ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪನ ಹತ್ರ ನಾವು ಯಾವ್ದೇ ಆಗ್ಲಿ ಮಾಡೋಕ್ ಹೋಗ್ಬಾರ್ದು. ಆ ನಾವು ಪ್ರ ಪ್ರತ್ಯಕ್ಷವಾಗಿ ನೋಡ್ಬಿಟ್ಟಿದ್ವಿ ನಾವು, ಅದಕ್ಕೆ ನಿಮ್ಗೆ ತಿಳುವಳಿಕೆ ಕೊಡ್ತೀವಿ ಅಷ್ಟು ಬಿಟ್ಟರೆ ನಾವು ಮಾಡಕ್ ಭಯ ಆಗುತ್ತೆ. ಅದರಿಂದ ಆವತ್ತು ಆ ಸನ್ನಿಧಾನ ನಾವು ಗುರುಸ್ವಾಮಿ ಶಾಸ್ತ್ರಿ ಗುರುಸ್ವಾಮಿಗಳು ಪದೇ ಪದೇ ಯಾಕೆ ಹೇಳ್ಬೇಕಂದ್ರೆ ಅವ್ರು ಅಷ್ಟು ಮೇಧಾವಿ, ಅದಷ್ಟು ವಿದ್ಯಾವಂತರವರು ಗುರುಸ್ವಾಮಿಗಳು. ಅವ್ರು ಬಂದು ಅಲ್ಲಿ ಇಲ್ಲಿಂದ ಹತ್ಕೊಂಡ್ ಬರ್ರಿ ಅಲ್ಲಿಗೆ ಅಂದ್ರೆ ಟ್ರ್ಯಾಕ್ಟ್ರಲ್ಲಿ ಹಾಕೊಂಡು ನಾವು ಹೋದ್ವಿ. ಎಲ್ಲಿಗೆ? ಗುರುಸ್ವಾಮಿ ಮನೆ ಹತ್ರ, ಶಂಕರ ಮಠದಲ್ಲಿ ಗುರುಸ್ವಾಮಿ ಅಂತ ಹೇಳ್ತೀವಿ.
ಶಂಕರ ಮಠದಲ್ಲಿ ಗುರುಸ್ವಾಮಿ ಅನ್ನೋರು ಅಲ್ಲಿ ಇದ್ದಿದ್ದು ವಾಸ. ಟ್ರ್ಯಾಕ್ಟರ್ ಇಲ್ಲಿಂದ ಕರ್ಕೊಂಡು ಹೋಗ್ತೀವಿ. ಈತ ನಾವು ಸತ್ತೋಗಿರ್ತಕ್ಕಂಥ ಮನುಷ್ಯ ಇದ್ದಂಗೆ ಇದ್ದಾನೆ, ಎತ್ಕೊಂಡು ಅಲ್ಲಿ ಹೋಗ್ತೀವಿ. ಆತ ಅಲ್ಲಿ ನಮ್ಮ ಟ್ರ್ಯಾಕ್ಟರ್ ಎತ್ಕೊಂಡು ಓಮು ಬ- ಭಸ್ಮ ಎಲ್ಲ ಮಂತ್ರಿಸ್ಕೊಂಡು ಅಲ್ಲಿಂದ ಮತ್ತೆ ಊರಿಗೆ ಬರೋಷ್ಟೊತ್ತಿಗೆ ಇದು ಸ್ಟಡಿ ಆಗ್ತಾನೆ. ಸಾಯೋ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಸ್ವಾಮಿ ಮತ್ತೆ ಸ್ಟಡಿ ಆಗ್ಬಿಡ್ತಾನೆ ಅಲ್ಲಿಂದ ಇಲ್ಲಿ ನಮ್ಮ ಸನ್ನಿಧಾನಕ್ಕೆ ಬರೋಷ್ಟೊತ್ತಿಗೆ. ಆವತ್ತು ಆ ಪ್ರಭಾವ ಏನಾಯ್ತು ಗೊತ್ತಾ ಸ್ವಾಮಿ? ಸ್ವಾಮಿ ಪ್ರಭಾವ ಏನಾಯ್ತು ಗೊತ್ತಾ? ಅದು ಆ ಸ್ವಾಮಿ ಸಾಯಿ ಆ ಸ್ವಾಮಿಗೆ ಇರ್ತಕ್ಕಂಥ ಶಾಪ ಅವ್ರ ಮನೆಯಲ್ಲಿ ಹೊಗಿಗೆರೆ ಗ್ರಾಮದಲ್ಲೇ ಇವತ್ತು ಅವ್ರ ಕುಟುಂಬ ಇದೆ, ಅವರು ಇದ್ದಾರೆ, ಬದುಕಿದ್ದಾರೆ. ಅವ್ರ ಬ- ಪರವಾಗಿ ಒಂದು ಗೋವು ಅಂದ್ರೆ ಹಸು ಅವ್ರ ಮನೇಲಿ ಸತ್ತೋಯ್ತು. ಇದು ಅಯ್ಯಪ್ಪನ ಮಹಿಮೆ ಅನ್ನೋದು. ಇದು ಭಾರಿ ಮುಖ್ಯವಾದಂತ ವಿಷಯ. ನಿಮ್ಗೆ ತಿಳುವಳಿಕೆ ಗೊತ್ತಿರ್ಲಿಲ್ಲ, ಯಾಕಂದ್ರೆ ನೀವು ಇವತ್ತು ಕೇಳಿರೋಕ್ಕೋಸ್ಕರ ನಾನು ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ದಯವಿಟ್ಟು ಆ ಅನುಭವ ನಮ್ಮ ಉಗಿಗೆರೆಗೆ ಆಗಿದೆ. ಬೆಳಗ್ಗೆ ಬೇಕಾದ್ರೆ ಅವ್ರ ಮನೆಗೂ ವಿಚಾರಿಸಿ ನಿಜ ಸುಳ್ಳ ನಾವು ಹೇಳ್ತಕ್ಕಂಥ ಅನುಭವದಲ್ಲಿ ಅಂತ. ಅದರಿಂದ ದಯವಿಟ್ಟು ಎಲ್ಲರೂ ಅಷ್ಟೇ, ಇವತ್ತು ನಮ್ಮ ಸಾಕಪ್ಪ ಸ್ವಾಮಿ ಹೇಳ್ದಂಗೆ ಎಲ್ಲರೂ ಅಯ್ಯಪ್ಪ ಸ್ವಾಮಿ ಗೌರವ ಕೊಡ್ತಾ ಇದ್ದೀರಾ. ಅದನ್ನು ಕೆಲವೊಂದು ವಿಚಾರಗಳನ್ನ ಆ ಅಯ್ಯಪ್ಪನ ಬ ಶ್ರದ್ಧೆ ಭಕ್ತಿಯಿಂದ ಸ್ವಲ್ಪ ನಾವು ಅವ್ರನ್ನ ನಮಸ್ಕರಿಸಿ ಅವ್ರ ಪಾಲನೆಗಳನ್ನು ಪಾಲಿಸೋಣ. ನಮ್ಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ತದೆ, ನಮಗೂ ನಮ್ಮ ಊರಿಗೂ ನಮ್ಮ ದೇಶಕ್ಕೂ ಸಹ ಎಲ್ಲಾ ಚ ಒಳ್ಳೇದ್ ಮಾಡ್ತಾನೆ. ದಯವಿಟ್ಟು ಅಯ್ಯಪ್ಪ ಸ್ವಾಮಿನ ನಾವು ಯಾವತ್ತೂ ಕೈ ಮುಗಿದು ಸ್ಮರಿಸೋಣ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ.
KA ಕನ್ನಡ news, ನಮ್ಮ ಕನ್ನಡಿಗರ ಧ್ವನಿ.